ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಗ್ರ್ಯಾಂಡ್ ಮಾಸ್ಟರ್. ಸೊ ಇವತ್ತು ನಿಮಗೆ ಒಂದು ಅತ್ಯಂತ ಮಹತ್ವದ ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಯಾವುದಂದ್ರೆ, ವಿಶ್ವವನ್ನು, ಅಂದರೆ ನಮ್ಮ ಪೃಥ್ವಿ ಇದೆ ನೋಡ್ರಿ, ಇಡೀ ಪೃಥ್ವಿಯನ್ನು ಒಂದು ಮರಕ್ಕೆ ಹೋಲಿಸಿದರೆ ಅದರ ತಾಯಿ ಬೇರು ಅಂತ ಯಾರಾದರೂ ಇದ್ದರೆ ಅದು ನಮ್ಮ ಭಾರತ ಇದೆ. ಹಾಗಾಗಿ ಸ್ಪಿರಿಚುವಲ್ ಎನರ್ಜಿ, ಆಧ್ಯಾತ್ಮಿಕ ಶಕ್ತಿಯನ್ನ ಕುರಿತು ಇಡೀ ಜಗತ್ತಲ್ಲಿ ಯಾರು ಯಾವುದೇ ಸಾಧನೆಯನ್ನ ಮಾಡಿದ್ದಾರಂದರೂ ಅದರ ಮೂಲ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದ್ರೆ ಅದು ನಮ್ಮ ಭಾರತದಿಂದ. ಹಾಗಾಗಿ ಇವತ್ತು ನಾವು ರೇಖಿಯನ್ನ ವಿಶ್ವವ್ಯಾಪಿಯಾಗಿ ನೋಡ್ತಾ ಇದ್ದೀವಿ. ಎಲ್ಲ ಕಡೆಗೂ ರೇಖಿಯ ಬಗ್ಗೆ ಚರ್ಚೆ ಇದೆ. ರೇಖಿ ಮಾಸ್ಟರ್ಸ್ ಇದ್ದಾರೆ, ರೇಖಿ ಗ್ರ್ಯಾಂಡ್ ಮಾಸ್ಟರ್ಸ್ ಇದ್ದಾರೆ, ರೇಖಿಯಲ್ಲಿ ಹಲವಾರು ಪ್ರಕಾರದ ರೇಖಿಗಳನ್ನ ಕಲಿಸೋರಿದ್ದಾರೆ. ಮನಿ ರೇಖಿ ಕಲಿಸುವಂಥದ್ದು ಒಂದು ಟೀಮ್ ಇದೆ, ಟಿಬೆಟಿಯನ್ ರೇಖಿ ಕಲಿಸೋರು ಇದ್ದಾರೆ, ಜಪಾನೀಸ್ ರೇಖಿನೂ ಕಲಿಸ್ತಾರೆ, ರಾಜಕ್ರಿಯಾ ರೇಖಿನೂ ಕಲಿಸೋರಿದ್ದಾರೆ, ಕರುಣಾ ರೇಖಿ ಕಲಿಸೋರಿದ್ದಾರೆ. ಈ ರೀತಿ ಸಾಕಷ್ಟು ರೇಖಿಗಳನ್ನ ಕಲಿಸುವಂಥವ್ರು ಇದ್ದಾರೆ. ಆದ್ರೆ ಎಲ್ಲರಿಗೂ ಒಂದು ವಿಷಯ ಗೊತ್ತಿಲ್ಲ, ಅದು ಯಾವುದು ಅಂದ್ರ ಇನ್ನೂ ಒಂದಿದೆ, ಅದು ಯಾವುದು ಅಂದ್ರೆ ಭಾರತೀಯ ರೇಖಿ. ರೀಸನ್ ಏನು, ನಾನು ಯಾಕೆ ಇದನ್ನ ಈ ಒಂದು ಸ್ಟೆಪ್ನಲ್ಲಿ ನಾನು ಈ ಒಂದು ವಿಷಯವನ್ನ ತಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಡಾಕ್ಟರ್ ಮಿಕಾವೋ ಉಸೂಯಿ ಅವರು ಅಂದ್ರೆ ಇಡೀ ಜಗತ್ತಿನ ಶ್ರೇಷ್ಠ ಗ್ರ್ಯಾಂಡ್ ಮಾಸ್ಟರ್, ಮೊಟ್ಟ ಮೊದಲ ಗ್ರ್ಯಾಂಡ್ ಮಾಸ್ಟರ್ನು ಸಮೇತ ಅವರ ಜೀವನ ಚರಿತ್ರೆಯನ್ನ ನೀವೆಲ್ಲರೂ ತೆಗೆದ್ರೆ ಅಥವಾ ಕಲಿಸುವಾಗ್ಲೂ ಹೇಳ್ತೀವಿ, ಅವ್ರು ಎಲ್ಲಿಂದ ಶುರು ಮಾಡಿದ್ರು, ಎಲ್ಲಿಂದ ಕಲ್ತ್ರು ಅಂದ್ರೆ ಭಾರತಕ್ಕೆ ಬಂದ್ರು. ಸುಮಾರು ವರ್ಷಗಳ ಕಾಲ ಇಲ್ಲಿ ಸತತವಾಗಿರುವಂಥ ಅಧ್ಯಯನವನ್ನ ಮಾಡಿ ಋಗ್ವೇದ ಆಗಿರ್ಬೋದು, ಅಥರ್ವವೇದ ಆಗಿರ್ಬೋದು, ಗುರು ಗೋರಖ ಸಂಹಿತೆ ಆಗಿರ್ಬೋದು, ಭಗವತ್ ಪುರಾಣಗಳಾಗಿರ್ಬೋದು, ಸಾಕಷ್ಟು ವಿಷಯವನ್ನ ಅವರು ಅಧ್ಯಯನ ಮಾಡಿದ ನಂತರ ಅವರು ತಪಸ್ಸು ಮಾಡಿದ ಮೇಲೆ ಅದು ಸಂಪೂರ್ಣ ಸ್ಪಷ್ಟೀಕರಣ ಆಗಿರುವಂಥದ್ದು ಎಲ್ಲರಿಗೂ ತಿಳಿದಂಥ ವಿಷಯ. ಹಾಗಾಗಿ ಮೊಟ್ಟ ಮೊದಲ ಸಲ ನಾನು ಈ ಬಗ್ಗೆ ಸರ್ಚ್ ಮಾಡ್ತಾ ಮಾಡ್ತಾ ಹೋದಾಗ ಸಾಕಷ್ಟು ಅಧ್ಯಯನಗಳು ನಮಗೂ ಅರ್ಥ ಆಗುತ್ತೆ. ಅದರಲ್ಲಿ ಈ ಹಿಂದೆ ಅಂದ್ರೆ ಸಾಕಷ್ಟು ವರ್ಷಗಳ ಹಿಂದೆನೂ ಸಮೇತ ಋಷಿ ವಶಿಷ್ಠರು ಈ ವಿದ್ಯೆಯನ್ನ ಪ್ರಚಲಿತ ಮಾಡಿರುವಂಥ ದಾಖಲೆಗಳು ಸಿಗುತ್ತೆ. ಹಾಗಾಗಿ ಇದಕ್ಕೆ ಈ ಹಿಂದೆ ವಶಿಷ್ಠ ವಿದ್ಯೆ ಅಂತ ಹೇಳಿ ಕರೀತಿರು. ಹಾಗಾಗಿ ಆ ವಶಿಷ್ಠ ವಿದ್ಯೆ ಇರೋ ಕಾರಣಕ್ಕೆ ನಮಗೆ ರೇಖಿ ಅಂದ್ರೆ ಇದೆ ಅಂತೇಳಿ ನಮ್ಗೆ ಗೊತ್ತಾಗ್ಲಿಲ್ಲ. ಅದೇ ರೀತಿ ಋಗ್ವೇದಕ್ಕೆ ನಾವು ಬಂದಾಗ ಅಯಮೇ ಹಸ್ತೋ ಭಗವಾನ ಅಯಮೇ ಹಸ್ತೋ ಭಗವತ್ತರಂ ಅನ್ನುವಂಥ ವರ್ಡ್ ಬರುತ್ತೆ. ಅಂದ್ರೆ ಇದ್ರ ಅರ್ಥ ಏನು ಅಂದ್ರೆ ನನ್ನ ಅಂಗೈಯಲ್ಲಿ, ನನ್ನ ಹಸ್ತಗಳಲ್ಲಿ ಭಗವಂತನ ತರಂಗಗಳಿವೆ ಎನ್ನುವಂಥದ್ದನ್ನ ಋಗ್ವೇದದಲ್ಲಿ ನಾವು ನೋಡ್ತೀವಿ. ಇನ್ನೂ ನೀವು ಸಾಕಷ್ಟು ಅಧ್ಯಯನವನ್ನ ಬೇಕಾದ್ರೆ ನೀವು ಸರ್ಚ್ ಮಾಡಿ ಮಾಡ್ಬೋದು. ಅದಾದ್ಮೇಲೆ ಯಾವಾಗ ಅಥರ್ವ ವೇದಕ್ಕೆ ಬರ್ತೀವಿ, ಅಲ್ಲಿ ಬಂದಾಗ ಒಂದು ವಿಷಯ ಬರುತ್ತೆ. ಏನು ಅಂದ್ರ ನನ್ನ ಅಂಗೈಯಲ್ಲಿ ಅನಂತ ಬ್ರಹ್ಮಾಂಡದ ಶಕ್ತಿ ಇದೆ, ಅದನ್ನ ನಾನು ಪರರ ಅಂದ್ರೆ ಇನ್ನೊಬ್ಬರ ಒಳಿ ಒಳಿತಿಗಾಗಿ ನಾನು ಬಳಸ್ತೀನಿ ಅನ್ನುವಂಥದ್ದನ್ನ ನಾವಲ್ಲಿ ಗುರುಸ್ತಿ ಗುರುತಿಸ್ತೀವಿ. ಅದಾದ ನಂತರ ಗೋರಖ ಸಂಹಿತೆಯಲ್ಲಿ ಗೋರಖನಾಥರು ಬರೆದಿರುವಂಥ ಗೋರಖ ಸಂಹಿತೆಯ ಸುಮಾರು ನಲವತ್ತು ಪ್ರತಿಶತ ಪುಸ್ತಕದಲ್ಲಿ ರೇಖೆಯ ಬಗ್ಗೆ ಮತ್ತೆ ಚಕ್ರಗಳ ಬಗ್ಗೆ ಮತ್ತೆ ನಾಡಿ ಅಧ್ಯಯನದ ಬಗ್ಗೆ ಇಲ್ಲಿ ಮಾಹಿತಿ ಸಿಗುತ್ತೆ.
ಹಾಗಾಗಿ ಸಾಕಷ್ಟು ವಿಚಾರಗಳು ನಾವೇನಾದರೂ ನೋಡಿದರೆ ಇದರ ಮೂಲ ನಮ್ಮ ಭಾರತ ಇದೆ, ಇದು ನಮಗೆ ಹೆಮ್ಮೆ ಇದೆ. ಹಾಗಾಗಿ ನಾನನ್ನು ಅನ್ನೋದೇನು ಅಂದರೆ ನಮ್ಮದು ಕಲಿಯೋಣ, ಬೇರೆದ್ದು ಕಲಿಯೋಣ, ಎರಡನ್ನ ಕಲಿತು ನಮ್ಮ ಜೀವನದಲ್ಲಿ ನಾವು ಪರಿವರ್ತನೆಯನ್ನು ಮಾಡಿಕೊಳ್ಳೋಣ. ಮತ್ತು ನಮಗೆ ಭಾಳಷ್ಟು ಸಲ ನನಗನಿಸುತ್ತೆ, ಯಾವ ವಿದ್ಯೆ ವೆಸ್ಟರ್ನಿಂದ ಬರುತ್ತೆ ನೋಡ್ರಿ, ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಹಾಗಾಗಿ ಮೂಲ ನಮ್ಮಿಂದನೇ ಹುಟ್ಟಿ ಮತ್ತು ಎಲ್ಲ ಕಡೆಗೂ ತಿರುಗಾಡಿ ಮತ್ತು ವಾಪಸ್ ನಮ್ಮ ನೆಲಕ್ಕೆ ಇದು ಬರ್ತಾ ಇದೆ ಅಂದ್ರೆ ನಾವಿದನ್ನು ಸ್ವೀಕಾರ ಮಾಡೋಣ. ಮೂರು ದಿನಗಳ ಸಂಪೂರ್ಣ ಉಚಿತವಾಗಿರುವಂಥ ರೇಖೆಯ ಸಂಪೂರ್ಣ ವಿಚಾರಗಳನ್ನು ನಿಮಗೆ ತಿಳಿಸೋದು ನನ್ನ ಕರ್ತವ್ಯ ಅಂತ ಹೇಳಿ ಅನ್ಕೊಂಡಿನಿ. ನಮ್ಮ ಉದ್ದೇಶ ಏನು ಅಂದರೆ ಪ್ರತಿ ಮನೆಗೂ ಸಮೇತ ರೇಖಿ ಮಾಸ್ಟರ್ಸನ್ನು ನಾವು ರೆಡಿ ಮಾಡಬೇಕು. ಅವರು ಯಾವಾಗಲೂ ನೋಡ್ರಿ, ಸಣ್ಣ ಪುಟ್ಟ ವಿಚಾರಗಳು ಬಂದಾಗ ನಾವು ಆಸ್ಪತ್ರೆಗೆ ಓಡ್ತಾ ಇರ್ತೀವಿ. ಇವತ್ತು ನೀವು ಯಾರಾದರೂ ಡಾಕ್ಟರ್ಸು ನನ್ನ ವಿಚಾರವನ್ನು ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ನೀವು ಉಪಯೋಗ ಮಾಡುವಂಥದ್ದು ಅಥವಾ ಹಾಸ್ಪಿಟಲ್ನಲ್ಲಿ ಉಪಯೋಗ ಮಾಡುವಂಥ ಟ್ರೀಟ್ಮೆಂಟ್ನಲ್ಲಿ ಟ್ಯಾಬ್ಲೆಟ್ಸ್ಗಳಲ್ಲಿ ಸುಮಾರು ಏಯ್ಟಿ ಪರ್ಸೆಂಟ್ ಟ್ಯಾಬ್ಲೆಟ್ಸ್ಗಳು ಸೈಕೋಸೊಮೆಟಿಕ್ ಟ್ಯಾಬ್ಲೆಟ್ಸ್ಗಳನ್ನು ಯೂಸ್ ಮಾಡ್ತೀವಿ ನಾವು. ಅಂದ್ರೆ ಇದ್ರ ಅರ್ಥ ಏನು ಅಂದ್ರೆ, ನಾನು ಒಂದು ಗುಳಿಗೆಯನ್ನು ತಗೊಂಡಿನಿ, ನನ್ನ ಮೈಂಡಿಗೆ ಮೆಸೇಜ್ ಹೋಗುತ್ತೆ ಏನು ಅಂದ್ರೆ ನನ್ಗೆ ಜ್ವರ ಬಂದಿವೆ, ನಾನು ಗುಳಿಗೆ ತಗೊಂಡಿನಿ, ಆರಾಮಾಗುತ್ತೆ. ಸೊ ಯಾವಾಗ ಆರಾಮಾಗುತ್ತೆ ಅನ್ನುವಂಥ ಅಫರ್ಮೇಷನ್ ನನ್ನ ಮೈಂಡಿಗೆ ಹೋಗಿರುತ್ತೆ ನೋಡ್ರಿ, ನನ್ನ ಮೈಂಡ್ನ ವೇವ್ಸ್ಗಳು, ವೈಬ್ರೇಷನ್ಗಳು ಏನು ಮಾಡುತ್ತೆ ಅಂದ್ರೆ ಸಕಾರಾತ್ಮಕವಾದ ಸ್ಪಂದನೆಯನ್ನ ಮಾಡುತ್ತೆ. ಅವಾಗ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ಎನರ್ಜಿ ಇದೆ ನೋಡ್ರಿ, ಅದು ಆಟೋಮೆಟಿಕ್ ನನ್ನ ಶರೀರದಲ್ಲಿ ಏನಾಗುತ್ತೆ ಅಂದ್ರೆ ಉತ್ಪತ್ತಿಯಾಗುತ್ತೆ. ಹಾಗಾಗಿ ರೋಗ ನಿರೋಧಕ ಶಕ್ತಿ ಇದೆ ನೋಡ್ರಿ, ಅದು ನನ್ನೊಳಗೆ ಇದೆ. ಹಾಗಾಗಿ ರೇಖಿ ಇದೊಂದು ಚಿಕಿತ್ಸಾ ಪದ್ಧತಿ ಇದೆ. ಇಲ್ಲಿ ಯಾವುದೇ ಟ್ಯಾಬ್ಲೆಟ್ಸ್ ಇಲ್ಲ, ಇಲ್ಲಿ ಯಾರು ಡಾಕ್ಟರ್ಸು ನಿಮಗೆ ಸಿಗೋದಿಲ್ಲ, ಇಲ್ಲಿ ಯಾವುದೇ ಏನಂತಾರೆ ನೋಡ್ರಿ ಬೆಡ್ ಹಾಕಿ ಅವರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಅಡ್ಮಿಟ್ ಮಾಡ್ಕೊಳ್ಳೋದು ಯಾವುದು ಪ್ರೊಸೆಸ್ ಇಲ್ಲ. ಆದರೆ ಇಲ್ಲಿ ಕಾರ್ಯ ನೂರಕ್ಕೆ ನೂರು ನಡೆಯುತ್ತೆ. ಯಾವ ರೀತಿ ಪ್ರಾಣಿಕ್ ಹೀಲಿಂಗ್ ಇದೆ ನೋಡ್ರಿ, ಅದೇ ರೀತಿ ಇದು ಸಮೇತ ನಮ್ಮ ಪ್ರಾಣಮಯ ಕೋಶದೊಂದಿಗೆ ನಾವು ಕನೆಕ್ಟ್ ಆಗೋದಿದೆ. ಅದಾದ್ಮೇಲೆ ಇಲ್ಲಿ ಸಾಕಷ್ಟು ಹೊಸ ವಿಚಾರಗಳನ್ನು ನೀವು ಕಲಿತ್ರಿ ಅಂದ್ರೆ ಅವರ ಕ್ಲೆನ್ಸಿಂಗ್ ಇದೆ, ಆಮೇಲೆ ಪಂಚಕೋಶಗಳ ಬಗ್ಗೆ ಇದೆ, ಪಂಚೇಂದ್ರಿಯಗಳ ಜೊತೆಗೆ ಮತ್ತೆ ಪಂಚಕೋಶಗಳು ಯಾವ ರೀತಿ ಕನೆಕ್ಟ್ ಇವೆ ಅನ್ನುವಂಥ ಮಾಹಿತಿ, ಅದಾದ್ಮೇಲೆ ಪಂಚತತ್ವಗಳ ಬಗ್ಗೆ ನೀವು ಕಲಿತ್ರಿ ಸಾಕಷ್ಟು. ಇದ್ರ ಜೊತೆಗೆ ಮತ್ತೆ ನಿಮಗೆ ರೇಖೆಯ ದೀಕ್ಷೆಯು ಸಮೇತ ಇದೆ. ಇಷ್ಟೆಲ್ಲಾನು ನಾವು ಉಚಿತವಾಗಿ ತಮ್ಗೆ ಕೊಡುವಂಥ ಮೂಲ ಕಾರಣ ಏನು ಅಂದ್ರೆ, ನಾನು ನನ್ನ ಜೀವನದಲ್ಲಿ ಸಾಕಷ್ಟು ಸಂಘರ್ಷವನ್ನ ಮಾಡೀನಿ. ನನಗೆ ಗೊತ್ತಿದೆ ಜೀವನದಲ್ಲಿ ಸೋತಾಗ ನೊಂದಾಗ ಏನೇನಾಗುತ್ತೆ ಅಂತೇಳಿ. ಅದು ಎಲ್ಲದರಿಂದ ನೀವು ಹೊರಗೆ ಬರಬೇಕು ಅಂದ್ರೆ ನಮಗೆ ಒಬ್ಬರ ಅಗತ್ಯ ಇದೆ. ಆ ಒಬ್ರು ಯಾರು ಅಂದ್ರೆ ಗುರು ಅಂತೇಳಿ. ಗುರುವಿನ ಮೂಲಕ ಬ್ರಹ್ಮಾಂಡದ ಶಕ್ತಿಯ ಜೊತೆಗೆ ಕನೆಕ್ಟ್ ಆಗೋದಿರುತ್ತೆ. ಇಲ್ಲಿ ನಿಮ್ಗೆ ಅನ್ಸ್ಬೋದು ಗುರುನೇ ಯಾಕೆ ಬೇಕು ಅಂದ್ರೆ, ಗುರು ಯಾಕೆ ಬೇಕು ಅಂದ್ರೆ ಆ ಮಾರ್ಗದಲ್ಲಿ ಅವ್ರು ಆಲ್ರೆಡಿ ನಡೆದಿರ್ತಾರೆ, ಎಲ್ಲಿ ಏನ್ ಬರುತ್ತೆ ಅಂತೇಳಿ ಗೊತ್ತಿರ್ ಗೊತ್ತಿರುತ್ತೆ. ಹಾಗಾಗಿ ಗುರು ಅಂದ್ರೆ ಮಾರ್ಗದರ್ಶನ ಮಾಡೋರು ಇರ್ತಾರೆ ಹೊರತಾಗಿ ಅವರೇ ಎಲ್ಲವೂ ಆಗಿರೋದಿಲ್ಲ. ಹಾಗಾಗಿ ತಮ್ಮೆಲ್ಲರಿಗೆ ಹೇಳೋದೇನು ಅಂದ್ರೆ, ಬನ್ನಿ ನಮ್ಮದೇ ಆಗಿರುವಂಥ ರೇಖೆಯ ಜೊತೆಗೆ ಕನೆಕ್ಟ್ ಆಗೋಣ.
ನಿಮ್ಗೆಲ್ಲರಿಗೂ ಗೊತ್ತು, ನಾವು ಯಾವುದೇ ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಮನೆಯಲ್ಲಿ ಸ್ವಸ್ತಿಕನ್ನು ಇಳಿಸ್ತೀವಿ, ಓಂಕಾರವನ್ನು ಪಠಿಸ್ತೀವಿ. ಇದು ಎಲ್ಲವೂ ರೇಖೆಯಲ್ಲಿಯೇ ಬರೋದು. ರೇಖೆಯ ಸಿಂಬಲ್ಸ್ಗಳಲ್ಲಿ ಇವೆಲ್ಲವೂ ನೀವು ಕಲಿತೀರಿ. ಅದಾದಮೇಲೆ ಆಶ್ಚರ್ಯದ ಸಂಗತಿ ಏನು ಅಂದ್ರೆ, ಎಲ್ಲ ಧರ್ಮಗಳಲ್ಲಿಯೂ ಸಮೇತ ಅವರು ಬಳಸುವಂತಹ ಚಿಹ್ನೆಗಳಿವೆ ನೋಡ್ರಿ, ಅವು ಎಲ್ಲವುಗಳಲ್ಲೂ ಸಮೇತ ರೇಖೆಯ ಸಿಂಬಲ್ಸ್ಗಳು ಇವೆ. ಸ್ವಲ್ಪ ಚೂರು ಆ ಕಡೆ ಈ ಕಡೆ ಗೆರೆಗಳ ವ್ಯತ್ಯಾಸ ಮಾತ್ರ ಇದೆ ಅಂತೇಳಿ ಹೇಳ್ತಾ ಎಲ್ಲರಿಗೆ ಹೇಳೋದೇನು ಅಂದ್ರೆ, ನೀವೆಲ್ಲರೂ ಮೊದಲು ಕಲೀರಿ. ಮತ್ತು ಇದು ವೈಜ್ಞಾನಿಕವಾಗಿರುವಂಥದ್ದು, ನಾವು ಎಲ್ಲೋ ಕಟ್ಟು ಕಥೆ ಇಲ್ಲ. ಇವತ್ತು ಕೋಟ್ಯಾಂತರ ಜನರು ರೇಖೆಯನ್ನ ಕಲಿತಾ ಇದ್ದಾರೆ ಅಂದ್ರೆ ಅದ್ರ ರಿಸಲ್ಟ್ ಇದೆ ಅಂತ ಎಲ್ಲರೂ ಕಲಿತಾ ಇದ್ದಾರೆ, ಹಂಗಂತೂ ಯಾರು ಕಲಿಯೋದಿಲ್ಲ. ಹಾಗಾಗಿ ನಿಮಗೆ ಇಲ್ಲಿ ಫಲಿತಾಂಶ ಬೇಕು ಅಂದ್ರೆ ನೀವಿಲ್ಲಿ ಸಮಯವನ್ನ ಕೊಡಬೇಕು, ಸಾಧನೆಯನ್ನ ಮಾಡೋದಕ್ಕೂ ಸಮೇತ ನೀವು ತಯಾರಾಗಿರ್ಬೇಕು. ಇಲ್ಲಿ ಒಂದಿಷ್ಟು ನಿಯಮಗಳು ಬರುತ್ತೆ, ಆ ನಿಯಮಗಳನ್ನ ಪರಿಪಾಲನೆ ಮಾಡಿದಾಗ, ಅಂದ್ರೆ ಈಗ ನಾವು ಪಂಚತತ್ವಗಳನ್ನ ಹೇಳ್ತೀವಿ, ಬರೀ ಡ್ರಾಯಿಂಗ್ ಮಾಡಿ ನೀವು ಗೋಡೆ ಅಂಟಿಸಿದ್ರೆ ರಿಸಲ್ಟ್ ಕೊಡೋದಿಲ್ಲ. ಅದನ್ನ ಪ್ರತಿದಿನನೂ ಅಫರ್ಮೇಷನ್ ತರ ಅದನ್ನ ನೀವು ಯೂಸ್ ಮಾಡ್ ಮಾಡಬೇಕಾಗುತ್ತೆ. ಅವಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ರಿಸಲ್ಟ್ ಬರುತ್ತೆ. ಹಾಗಾಗಿ ನಿಮಗೆ ಫಲಿತಾಂಶ ಬೇಕು ಅಂದ್ರೆ ನೀವು ಸಮಯವನ್ನ ಕೊಡ್ರಿ. ಮತ್ತೆ ಒಂದು ಸಲ ನೀವು ಇದರಲ್ಲಿ ಭಾಗವಹಿಸಿದ ಮೇಲೆ ಮತ್ತೆ ಇನ್ನೊಂದು ಹೇಳ್ತೀನಿ ನಿಮಗೆ, ನಾವು ರೇಖೆಯನ್ನ ಸರ್ಚ್ ಮಾಡೋದಿಲ್ಲ, ರೇಖಿ ನಮಗೆ ಸರ್ಚ್ ಮಾಡುತ್ತೆ. ಹಾಗಾಗಿ ಈ ಹಿಂದೆನೂ ನೀವು ನೀವೇ ರೇಖೆಯನ್ನ ಸರ್ಚ್ ಮಾಡಿರ್ಬೋದು, ನೀವು ಕಲ್ತಿರ್ಬೋದು, ಅದು ನಿಮ್ಗೆ ರಿಸಲ್ಟ್ ಬರ್ಲಿಕ್ಕಿಲ್ಲ. ರೀಸನ್ ಏನು ಅಂದ್ರೆ ನೀವು ಸರ್ಚ್ ಮಾಡಿದ್ದು. ಈಗ ನಿಮಗೆ ಯೂನಿವರ್ಸೇ ನಿಮಗೆ ಸರ್ಚ್ ಮಾಡ್ತಾ ಇದೆ, ರೇಖಿನೇ ನಿಮಗೆ ಸರ್ಚ್ ಮಾಡ್ತಾ ಇದೆ. ಹಾಗಾಗಿ ಈ ಒಂದು ವಿಡಿಯೋ ಇದೆ ನೋಡ್ರಿ, ಇದು ಯೂನಿವರ್ಸ್ನ ಮೆಸೇಜ್ ಇದೆ ಅನ್ನುವಂಥದ್ದನ್ನು ನಾನು ತಮ್ಮೆಲ್ಲರಿಗೂ ತಿಳಿಸುತ್ತಾ ನಾನು ಹೇಳೋದೇನು ಅಂದ್ರೆ, ಎಲ್ಲರೂ ಕಲಿಯೋಣ. ನೀವು ಮೊದಲು ಕಲಿಕೆ, ಲರ್ನಿಂಗ್ ಮಾಡ್ರಿ. ಲರ್ನಿಂಗ್ ಆದಮೇಲೆ ಅದ್ರ ಸೈನ್ಸ್ ನಿಮ್ಗೆ ಗೊತ್ತಾಗುತ್ತೆ, ಯಾವ ರೀತಿ ಸೈಂಟಿಫಿಕ್ ಆಗಿ ರೇಖೆ ಕೆಲಸ ಮಾಡುತ್ತೆ, ಯಾವ ರೀತಿ ನಮ್ಮ ಬ್ರೈನ್ನ ವೇವ್ಸ್ಗಳಲ್ಲಿ ಅದು ವರ್ಕ್ ಮಾಡುತ್ತೆ, ಯಾವ ರೀತಿ ನಮ್ಮ ಒಳಗೆ ರೋಗ ನಿರೋಧಕ ಶಕ್ತಿ ಕ್ರಿಯೇಟ್ ಆಗುತ್ತೆ, ಇದೆಲ್ಲವೂ ನಿಮಗೆ ಅರ್ಥ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ತಮ್ಗೆ ಹೇಳೋದೇನು ಅಂದ್ರೆ, ಬನ್ನಿ ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ. ಧನ್ಯವಾದ.